Pratidina Devara Vakya.
ಯೋಹಾನನು ಬರೆದಂಥ ಮೊದಲನೆಯ ಪತ್ರಿಕೆ ಐದನೇ ಅಧ್ಯಾಯ ನಾಲ್ಕನೆಯ ವಾಕ್ಯ, ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ, ಲೋಕವನ್ನು ಜಯಿಸಿದಂಥದ್ದು ನಮ್ಮ ನಂಬಿಕೆಯೇ. ಈ ವಾಕ್ಯದಲ್ಲಿ ಲೋಕವನ್ನು ನಾವು ಜಯಿಸುವುದು ಹೇಗೆ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ನಮಗೆ ಕೊಟ್ಟಿರುವಂಥ ಅತ್ಯಂತ ಶ್ರೇಷ್ಠವಾದಂಥ ಭಾಗ್ಯ ಏನೆಂದರೆ ಆತನನ್ನು ಅಪ್ಪ ತಂದೆ ಎಂಬುದಾಗಿ ಕರೆಯುವಂಥದ್ದು. ನಾವು ದೇವರಿಗೆ ಮಕ್ಕಳಾಗಿರುವುದರಿಂದ, ಆತ ನಮಗೆ ತಂದೆಯಾಗಿರುವುದರಿಂದ ನಮ್ಮಿಬ್ಬರ ಸ್ವಭಾವಗಳು ಒಂದೇ ಆಗಿರಬೇಕೆಂಬುದು ದೇವರ ಆಗ್ರಹವಾಗಿದೆ. ಅಂದರೆ ಆತನಲ್ಲಿರುವಂಥ ಪರಿಶುದ್ಧತೆ, ಆತನಲ್ಲಿರುವಂಥ ನೀತಿ, ಆತನ ಸ್ವಭಾವಗಳು ನಮ್ಮಲ್ಲಿ ಕೂಡ ಇರಬೇಕು. ನಾವು ಅದೇ ರೀತಿಯಾಗಿ ಜೀವಿಸಬೇಕೆಂಬುದಾಗಿ ದೇವರು ನಮ್ಮಿಂದ ಎದುರು ನೋಡುತ್ತಾ ಇದ್ದಾರೆ. ಈ ರೀತಿಯಾಗಿ ನಾವು ಜೀವಿಸುವುದಕ್ಕೆ ಸಮರ್ಥರಾಗುವಂತೆ ದೇವರು ತನ್ನ ಆತ್ಮನನ್ನು ನಮಗೆ ಅನುಗ್ರಹಿಸಿದ್ದಾರೆ. ಪವಿತ್ರಾತ್ಮನ ಮೂಲಕವಾಗಿ ಆತನ ಬಲದಲ್ಲಿ ನಾವು ಜೀವಿಸುವಂಥ ಸಮಯದಲ್ಲಿ ಖಂಡಿತವಾಗಿ ದೇವರು ಮೆಚ್ಚುವ ರೀತಿಯಲ್ಲಿ ಜೀವಿತ, ಸ್ವಭಾವ, ಸಕಲ ಕಾರ್ಯಗಳು ಕೂಡ ಬದಲಾಗುತ್ತವೆ. ಆ ರೀತಿಯಾಗಿ ಬದಲಾದಂಥವರನ್ನ ಸೈತಾನನಾಗಲಿ ಲೋಕವಾಗಲಿ ವಂಚಿಸುವುದಕ್ಕೆ, ಜಯಿಸುವುದಕ್ಕೆ ಸಾಧ್ಯವೇ ಇಲ್ಲ. ಅವರು ಜಯಶಾಲಿಗಳಾಗಿ ಕರ್ತನ ಬಲದಿಂದ ಆತನು ಉಂಟು ಮಾಡುವಂಥ ಜಯಗಳಿಂದ ಮುಂದೆ ಸಾಗುತ್ತಲೇ ಇರುತ್ತಾರೆ. ಹೊಂದಬೇಕಾದನ್ನ ಹೊಂದಿ, ನೆರವೇರಿಸಬೇಕಾದನ್ನ ನೆರವೇರಿಸಿ ಪರಿಪೂರ್ಣತೆಯನ್ನು ಹೊಂದುತ್ತಲೇ ಇರುತ್ತಾರೆ. ಆ ರೀತಿಯಾಗಿ ನಾವು ಜೀವಿಸಬೇಕಾದರೆ ನಮಗೆ ಬಹಳ ಪ್ರಾಮುಖ್ಯವಾಗಿ ಬೇಕಾಗಿರುವಂಥದ್ದು ನಂಬಿಕೆಯಾಗಿದೆ. ನಂಬಿಕೆ ಇಲ್ಲದೆ ಯಾರೂ ಕೂಡ ದೇವರನ್ನ ಮೆಚ್ಚಿಸುವುದಕ್ಕಾಗಲಿ ಆತನಿಂದ ಏನನ್ನೂ ಕೂಡ ಹೊಂದಿಕೊಳ್ಳುವುದಕ್ಕಾಗಲಿ ಸಾಧ್ಯವಿಲ್ಲ. ನಾವು ಏನನ್ನೇ ಹೊಂದಬೇಕು ಅಂದರೂ ವಾಗ್ದಾನದ ಆಶೀರ್ವಾದಗಳಾಗಿರಬಹುದು, ವಾಕ್ಯದಲ್ಲಿ ಬರೆದಿರುವಂತಹ ಕಾರ್ಯಗಳಾಗಿರಬಹುದು, ಯಾವುದೇ ಸ್ವಾಸ್ಥ್ಯಗಳಾಗಿರಬಹುದು, ವಾಗ್ದಾನಗಳಾಗಿರಬಹುದು, ಎಲ್ಲಕ್ಕೂ ಕೂಡ ನಂಬಿಕೆ ಅತ್ಯವಶ್ಯವಾದದ್ದು. ಈ ನಂಬಿಕೆಯು ಸುಮ್ಮನೆ ನಾವೇ ಹುಟ್ಟಿಸಿಕೊಳ್ಳುವಂಥ ನಂಬಿಕೆ ಅಲ್ಲ, ಬದಲಾಗಿ ದೇವರು ಆ ನಂಬಿಕೆಯನ್ನ ನಮ್ಮಲ್ಲಿ ಹುಟ್ಟಿಸಬೇಕು. ಕಾರಣ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸು ಕ್ರಿಸ್ತನು ಎಂಬುದಾಗಿ. ಅಂದರೆ ಆತನು ಹುಟ್ಟಿಸಿದಂಥ ನಂಬಿಕೆಯು ನಿಶ್ಚಯವಾಗಿ ಪರಿಪೂರ್ಣತೆಗೆ ಬಂದೇ ಬರುತ್ತದೆ, ಸಫಲವಾಗಿಯೇ ಆಗುತ್ತದೆ, ಆಶೀರ್ವಾದಗಳನ್ನು ಉಂಟು ಮಾಡಿಯೇ ಉಂಟು ಮಾಡುತ್ತದೆ. ಆದ್ದರಿಂದ ಯೇಸು ಕ್ರಿಸ್ತನ ಮೂಲಕವಾಗಿ ಹುಟ್ಟಿದಂಥ ನಂಬಿಕೆಯಿಂದಲೇ ನಾವು ಜಯಿಸುವುದಕ್ಕೆ ಸಾಧ್ಯವಾಗುವಂಥದ್ದು. ಈ ವಾಕ್ಯದಲ್ಲಿ ನೋಡುವಾಗ ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ. ಲೋಕವನ್ನು ಜಯಿಸಿದಂಥದ್ದು ನಮ್ಮ ನಂಬಿಕೆ ಎಂಬುದಾಗಿ ಸ್ಪಷ್ಟವಾಗಿ ಹೇಳಿದೆ. ಅಂದರೆ ಯೇಸು ಕ್ರಿಸ್ತನು ನಮ್ಮಲ್ಲಿ ಹುಟ್ಟಿಸಿರುವಂಥ ನಂಬಿಕೆಯು ನಾವು ಲೋಕವನ್ನು ಜಯಿಸುವಂತೆ ಮಾಡುವಂಥದ್ದು. ದೇವರು ನಮಗೆ ಕೊಟ್ಟಿರುವಂಥ ಮಕ್ಕಳು ಎಂಬಂಥ ಬಾಧ್ಯತೆಯನ್ನು ಹೊಂದಿಕೊಂಡು ಅಧಿಕಾರದಲ್ಲಿ ನಿಂತುಕೊಂಡು ಸೈತಾನನ ಕ್ರಿಯೆಗಳನ್ನು, ಲೋಕದ ಸಕಲ ಕಾರ್ಯಗಳನ್ನು ಅಡಗಿಸಿ ಅವುಗಳ ಮೇಲೆ ಜಯ ಹೊಂದುತ್ತಾ ಬಲದಲ್ಲೂ ಕೃಪೆಯಲ್ಲಿಯೂ ಮುಂದೆ ಸಾಗುವಂತೆ ಮಾಡುವಂಥದ್ದು. ಹಾಗಾಗಿ ದಿವಸಗಳಲ್ಲಿ ದೇವರಿಂದ ಹುಟ್ಟಿದಂಥದ್ದು ಲೋಕವನ್ನ ಜಯಿಸುತ್ತದೆ. ಲೋಕವನ್ನ ಜಯಿಸುವಂಥದ್ದು ದೇವರು ನಮ್ಮಲ್ಲಿ ಹುಟ್ಟಿಸಿರುವಂಥ ನಂಬಿಕೆ ಎಂಬುದನ್ನು ತಿಳಿದು ಬಂಗಾರಕ್ಕಿಂತಲೂ ಅಮೂಲ್ಯವಾಗಿರುವಂಥ ನಂಬಿಕೆಯನ್ನ ಕಾದುಕೊಂಡು ಅದರ ಬಲದಿಂದ ಜಯದ ಮೇಲೆ ಜಯ ಹೊಂದುತ್ತಾ ವಿಶೇಷವಾದ ಆಶೀರ್ವಾದಗಳನ್ನು ಸ್ವಾಧೀನಪಡಿಸಿಕೊಳ್ಳುತ್ತಾ ಕರ್ತನ ನಾಮವನ್ನು ಮಹಿಮೆಪಡಿಸುವಂಥ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿರುವಂತೆ ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ. ಲೋಕವನ್ನು ಜಯಿಸುವಂಥದ್ದು ನಮ್ಮ ನಂಬಿಕೆ ಎಂಬುದಾಗಿ ಹೇಳಿರುವಂಥ ಈ ದಿವಸಗಳಲ್ಲಿ ಯೇಸು ಕ್ರಿಸ್ತನ ಮೂಲಕವಾಗಿ ನಮ್ಮಲ್ಲಿ ಹುಟ್ಟುವಂಥ ನಂಬಿಕೆಯೊಪ್ಪ ಜಯಿಸುವಂತೆ ಮಾಡುವಂಥದ್ದು, ಲೋಕವನ್ನು ಸೈತಾನ ಕ್ರಿಯೆಗಳ ಮೇಲೆ ಜಯ ಹೊಂದಿದವರಾಗಿ ಕರ್ತನ ಬಲದಿಂದ ದೇವರಿಗೆ ಮಕ್ಕಳೆಂಬಂಥ ಬಾಧ್ಯತೆಯಿಂದ ಮುನ್ನಡೆಯುವಂತೆ ಕೃಪೆಯನ್ನು, ಅಧಿಕಾರಗಳನ್ನು ಕೊಡುವಂಥದ್ದಾಗಿದೆ. ಅದಕ್ಕಾಗಿ ಅಪ್ಪ ನಿಮಗೆ ಸ್ತೋತ್ರ. ನಂಬಿಕೆಯು ಕರ್ತನೆ ನಮ್ಮಲ್ಲಿ ದೃಢವಾಗಿರುವಂತೆ ಸ್ವಲ್ಪವೂ ಕೂಡ ಸಂದೇಹಗಳಿಗೆ, ಹಿಂಜಾರುವಿಕೆಗಳಿಗೆ ಅವಕಾಶವನ್ನು ಕೊಡದಂತೆ ಅಪ್ಪ ಮುನ್ನಡೆದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ಪ್ರತಿಯೊಬ್ಬೊಬ್ಬರು ಜಯಿಸುವವರಾಗಿ, ಪ್ರತಿಯೊಬ್ಬೊಬ್ಬರು ಕೂಡ ಸಾಧಿಸುವವರಾಗಿ ನಿನ್ನ ವಾಗ್ದಾನಗಳನ್ನು ಪೂರ್ಣವಾಗಿ ಹೊಂದಿಕೊಂಡು ಸಂತೋಷವಾಗಿ ಜೀವಿಸುವಂತೆ ಎಲ್ಲವನ್ನು ಕೂಡ ನೀನು ಬದಲಾಯಿಸಿಕೊಟ್ಟು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಅಪ್ಪ ತಂದೆ, ನೀವು ಆರ್ತಿಗೆ ಮಾಡುವಂಥ ನಿಮ್ಮ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನವನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.